ಏನತ್ತೆ, ಈ ಮಧ್ಯೆ ಯಾವ ಹಬ್ಬನೂ ಬಂದಿಲ್ಲ? ಅದೇನೋ ದಸರಾ ಸಂಕ್ರಾಂತಿ ಹಬ್ಬಕ್ಕೆ ಬಂದ ಹಾಗೆ ಜನ ಎಲ್ಲೆಲ್ಲಿಂದಲೋ ಬರ್ತಾ ಇದ್ದಾರೆ, ಯಾಕೆ ಅತ್ತೆ ಎಂದು ಗೀತಾ ತನ್ನ ಅತ್ತೆ ಕಾಂತಮ್ಮಳನ್ನು ಕೇಳುತ್ತಾಳೆ. ಆಗ ಕಾಂತಮ್ಮ, ಅಯ್ಯೋ ಅದೇನು ಸೊಸೆ, ನಿನಗೆ ವಿಷಯ ಗೊತ್ತಿಲ್ವಾ? ಇನ್ನೊಂದೆರಡು ದಿನದಲ್ಲಿ ಕಾರ್ತೀಕ ಮಾಸ ಶುರುವಾಗುತ್ತಲ್ವಾ? ನಮ್ಮ ಊರಿನ ಆಚಾರದ ಪ್ರಕಾರ ಕಾರ್ತೀಕ ಮಾಸ ಶುರುವಾಗುವ ಮೊದಲಿನ ದಿನ ಊರಿನವರೆಲ್ಲರೂ ಸೇರಿ ವನಭೋಜನಕ್ಕೆ ಹೋಗುತ್ತಾರೆ ಅಂತ ಹೇಳುತ್ತಾಳೆ. ಆಗ ಸೊಸೆ ಗೀತಾ, ವನಭೋಜನಕ್ಕೆ ಮನೇಲಿ ಎಲ್ರೂ ಹೋಗ್ಬೇಕಾತ್ತೆ? ಅದೇನೇ ಸೊಸೆ ಹಾಗಂತೀಯಾ? ಹಬ್ಬ ಅಂದ್ರೆ ಎಲ್ರೂ ಸೇರಿ ಮಾಡೋದು. ಆದ್ರೂ ನಮ್ಮೂರಿನ ಆಚರಣೆ ಪ್ರಕಾರ ಈ ವನಭೋಜನಕ್ಕೆ ನಮ್ಮ ಮನೆಯವರಲ್ಲದೆ ನಿನ್ನ ಅಮ್ಮ ಅಪ್ಪನ್ನ, ಇನ್ನು ನನ್ನ ಮಗಳು ಅಳಿಯ ಅವ್ರ ಮನೆಯವ್ರನ್ನ, ಇನ್ನೂ ತುಂಬಾ ಜನರನ್ನ ಕರಿಬೇಕು ಎನ್ನುತ್ತಾ ಕಾಂತಮ್ಮ ವನಭೋಜನಕ್ಕೆ ಬರುವ ನೆಂಟರ ದೊಡ್ಡ ಲಿಸ್ಟನ್ನೇ ಕೊಡುತ್ತಾಳೆ. ಆ ಎಲ್ಲರ ಹೆಸರನ್ನು ಕೇಳಿದ ಗೀತಾ, ಅತ್ತೆ, ಇವರೆಲ್ಲರನ್ನು ಭೋಜನಕ್ಕೆ ಕರೆಯೋದಿಕ್ಕೆ ನಮ್ಮ ಮನೆಯಲ್ಲಿ ಮದುವೆ ಆಗ್ತಾ ಇದೆಯಾ ಹೇಳಿ? ಕನಿಷ್ಠ ಮದುವೆ ಅಂತಾದ್ರೂ ಉಡುಗೊರೆ ಅಂತ ಸ್ವಲ್ಪ ಕೊಡ್ತಾರೆ. ಆದ್ರೆ ಈ ವನಭೋಜನಕ್ಕೆ ಬಂದವರಾದ್ರೂ ಬಂದು ಹೊಟ್ಟೆ ತುಂಬಾ ತಿಂದು ಹೋಗ್ತಾರೆ ಎನ್ನುತ್ತಾ ಕೋಪದಿಂದ ಹೇಳುತ್ತಾಳೆ ಗೀತಾ. ಆ ಮಾತಿಗೆ ಅತ್ತೆಯಾದ ಕಾಂತಮ್ಮ, ಏನೇ ಗೀತಾ ಹಾಗೆ ಮಾತಾಡ್ತಾ ಇದೀಯಾ? ಮನೆಗೆ ಕರ್ಸಿ ಊಟ ಹಾಕಿದ್ರೆ ನಮ್ಗೆ ಅಲ್ವಾ ಪುಣ್ಯ ಬರೋದು? ಆದ್ರೂ ನಿನ್ನ ಜಿಪುಣತನದಿಂದ ಎಷ್ಟು ಕೂಡಿಡ್ತೀಯ ಹೇಳು? ಅತ್ತೆ, ನಾನ್ ಈಗ ಹೀಗಿದ್ದಿದ್ರಂದೆ ಕನಿಷ್ಠ ಮನೆಯಾದ್ರೂ ಹೀಗೆ ನಡೀತಾ ಇದೆ, ಇಲ್ಲ ಅಂದ್ರೆ ಮನೇನ ಯಾವಾಗ್ಲೋ ಮಾರಿ ಗುಡಿಸಲಲ್ಲಿ ಇರ್ಬೇಕಾಗಿರ್ತಿತ್ತು ಎಂದಾಗ ಅತ್ತೆ ಕಾಂತಮ್ಮ ಕೋಪದಿಂದ, ಗೀತಾ ಏನ ಮಾತು, ನಿಜಕ್ಕೂ ಏನ್ ಮಾತಾಡ್ಬೇಕು ಗೊತ್ತಿಲ್ವಾ ನಿಂಗೆ? ನಾನ್ ಹೇಳಿದ್ದೀನಲ್ಲ ಈ ವನಭೋಜನಕ್ಕೆ ನೆಂಟ್ರೆಲ್ಲರನ್ನ ಮನೆಗೆ ಕರಿಬೇಕು ಅಂತ, ನೀನ ಎಲ್ಲರಿಗೂ ಫೋನ್ ಮಾಡಿ ಮತ್ತೆ ಕರಿಬೇಕು ಎಂದು ಹೇಳುತ್ತಾಳೆ. ಅತ್ತೆಯ ಕೋಪವನ್ನು ನೋಡಿದ ಸೊಸೆ ಗೀತಾ ಭಯಪಡುತ್ತಾ, ಹಾಗೆ ಅತ್ತೆ, ನಾನೇ ಫೋನ್ ಮಾಡಿ ಎಲ್ರನ್ನ ಕರಿತೀನಿ ಎಂದು ಹೇಳಿ ಗೀತಾ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಅದೆಲ್ಲ ಅಲ್ಲೇ ಸ್ವಲ್ಪ ದೂರದಲ್ಲಿ ಕೂತ್ಕೊಂಡು ನೋಡ್ತಾ ಇರುವ ಕಾಂತಮ್ಮನ ಮಗ ವಿಜಯ್ ತನ್ನ ಹೆಂಡತಿ ಗೀತಾ ಅಲ್ಲಿಂದ ಹೋಗುತ್ತಲೇ ಕಾಂತಮ್ಮಳ ಹತ್ತಿರ ಹೋಗಿ, ಅಮ್ಮ, ಈ ಕಾರ್ತಿಕ ವನಭೋಜನಕ್ಕೆ ಎಲ್ರೂ ನೆಂಟ್ರನ್ನ ಕರೀಲೇಬೇಕು ಅನ್ನುವ ಆಚಾರ ಏನೂ ಇಲ್ವಲ್ಲ, ಮತ್ತೆ ಯಾಕೆ ಗೀತಂಗೆ ಹಾಗೆ ಎಲ್ರನ್ನ ಕರಿಬೇಕು ಅಂತ ಹೇಳ್ದೆ? ಏನಿಲ್ಲ ಕಣೋ ವಿಜಯ್, ನಿನ್ನ ಹೆಂಡತಿ ಗೀತಳಿಂದ ಮನೆಗೆ ಬಂದ್ರೆ ಒಂದ್ ಹನಿ ನೀರು ಕೂಡ ಕೊಡಲ್ಲ ಅನ್ನುವ ಹೆಸರು ನಾವು ಹೊರ್ತಾನೆ ಇದೀವಿ. ಕಳೆದ ಸ್ವಲ್ಪ ತಿಂಗಳಿಂದ ಯಾರು ನಮ್ಮ ಮನೆಗೆ ಬರ್ತಾನೇ ಇಲ್ಲ. ಅದಕ್ಕೆ ಎಲ್ರನ್ನು ಒಂದು ಸಲ ನೋಡ್ಬೇಕು ಅನ್ಸಿ ನಿನ್ ಹೆಂಡತಿಗೆ ಹಾಗೆ ಹೇಳ್ದೆ. ನೀನು ಗಾಬರಿಯಾಗಿ ಹೆಂಡತಿಗೆ ವಿಷಯ ಹೇಳ್ಬೇಡ. ಚಿಚಿ, ನಾನೇನಕ್ಕೆ ಹೇಳ್ತೀನಮ್ಮ, ಆದ್ರೂ ನಂಗ್ ಕೂಡ ಎಲ್ರನ್ನೂ ನೋಡ್ಬೇಕು ಅಂತಿದ್ದೆ. ಒಂದು ಕಾಲದಲ್ಲಿ ಯಾವ ಹಬ್ಬ ಬಂದ್ರು ನಮ್ಮ ಮನೆಯೆಲ್ಲ ನೆಂಟರಿಂದ ಎಷ್ಟು ಕೋಲಾಹಲವಾಗಿರ್ತಾ ಇತ್ತು. ಈಗ ನನ್ನ ಜಿಪುಣಿ ಹೆಂಡತಿಯಿಂದ ಯಾರೊಬ್ರು ಮನೆಗ್ ಬರ್ತಾ ಇಲ್ಲ.
ಎನ್ನುತ್ತಾ ಆ ಇಬ್ಬರು ತಾಯಿ ಮಗ ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇನ್ನೊಂದು ಪಕ್ಕದಲ್ಲಿ ಗೀತಾ ತನಗೆ ಇಷ್ಟವಿಲ್ಲದಿದ್ದರೂ ಕೂಡ ತನ್ನ ನೆಂಟರೆಲ್ಲರಿಗೂ ಫೋನ್ ಮಾಡಿ ಕರಿತಾ ಇರ್ತಾಳೆ. ಹಲೋ ಚಿಕ್ಕಮ್ಮನವ್ರೆ, ಚೆನ್ನಾಗಿದ್ದೀರಾ? ನಾವು ನಾಡಿದ್ದು ಕಾರ್ತೀಕ ವನಭೋಜನಕ್ಕೆ ಹೋಗ್ತಾ ಇದ್ದೀವಿ, ನೀವು ಚಿಕ್ಕಪ್ಪ ಮಕ್ಕಳು ಎಲ್ಲರೂ ತಪ್ಪದೇ ಬರ್ಬೇಕು ಎನ್ನುತ್ತಾ ತನಗೆ ಇಷ್ಟವಿಲ್ಲದಿದ್ದರೂ ಕೂಡ ಬಲವಂತವಾಗಿ ಮೇಲಕ್ಕೆ ಚೆನ್ನಾಗಿ ಮಾತನಾಡುತ್ತಾ ಕರೆಯುತ್ತಾಳೆ. ಓ ಹಾಗ ಗೀತಾ, ಸರಿ, ನಿನ್ನನ್ನು ನಿನ್ನತ್ತೆನ ನೋಡದೆ ತುಂಬಾ ದಿನ ಆಗೋಯ್ತು, ಖಚಿತವಾಗಿ ನಾಡಿದ್ದು ವನಭೋಜನಕ್ಕೆ ಮನೆಯಲ್ಲಿರುವವರೆಲ್ಲ ಸೇರಿ ಬರ್ತೀವಿ ಎಂದು ಹೇಳಿ ಫೋನ್ ಇಡುತ್ತಾಳೆ. ಆಗ ಗೀತಾ, ಎಲ್ರೂ ಬರ್ತಾರಂತೆ, ನಾನೇನೋ ಮಾತಿನ ವರಸೆಗೆ ಕರಿತಾ ಇದ್ರೆ ಇವ್ರು ಮಾತ್ರ ಎಲ್ರೂ ಸೇರಿ ಬರ್ತೀನಿ ಅಂತ ಇದ್ದಾರೆ, ಕನಿಷ್ಠ ಮನೆಗೊಬ್ರೇ ಬರ್ಬೋದಲ್ಲ, ಹಾಗಾದ್ರೂ ಅರ್ಧ ಖರ್ಚಾದ್ರೂ ಉಳಿಯುತ್ತೆ ಎಂದುಕೊಳ್ಳುತ್ತಾ ಒಳಗೊಳಗೆ ಬೈಕೊಳ್ಳುತ್ತಾ ಎಲ್ಲರಿಗೂ ಫೋನ್ ಮಾಡ್ತಾ ಕರೆಯುತ್ತಾಳೆ. ಆ ಮಾರನೇ ದಿನ ಅತ್ತೆ ಕಾಂತಮ್ಮ ಸೊಸೆ ಗೀತಾ ಹತ್ರ ಹೋಗಿ, ಸೊಸೆ ನೀನ್ ಇನ್ನೂ ರೆಡಿ ಆಗಿಲ್ವಾ, ಬೇಗನೆ ರೆಡಿಯಾಗು ಎಂದು ಕಾಂತಮ್ಮ ಗೀತಳನ್ನು ಗಾಬರಿಪಡಿಸುತ್ತಾಳೆ. ಏನತ್ತೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ ನಾವು? ಆಗ ಅತ್ತೆ ಕಾಂತಮ್ಮ ಬಹಳ ಸಂತೋಷದಿಂದ, ಎಲ್ಲಿಗೆ ಏನ್ ಸೊಸೆ, ನಾಳೆನೇ ಅಲ್ವಾ ನಾವು ವನಭೋಜನಕ್ಕೆ ಹೋಗ್ತಾ ಇರೋದು, ನೀನೆಲ್ಲರಿಗೂ ಫೋನ್ ಮಾಡಿ ಕರೆದಿದ್ಯಲ್ಲ, ಮತ್ತೆ ಅಷ್ಟು ಜನಕ್ಕೆ ಅಡಿಗೆ ಮಾಡ್ಬೇಕು ಅಂದ್ರೆ ತರಕಾರಿ ಸಾಮಾನು ಬೇಕಲ್ವಾ, ಅದಕ್ಕೆ ಸಂತೆಗೆ ಹೋಗಿ ಕೊಂಡ್ಕೊಂಬರೋಣ. ಓ ಹೌದಲ್ವಾ, ಇಷ್ಟು ದಿನ ಸಂಪಾದಿಸಿದ್ದು ಎಲ್ಲ ಒಂದೇ ದಿನದಲ್ಲಿ ಖರ್ಚು ಮಾಡ್ಬೇಕಲ್ಲ, ನಾನು ಮರ್ತೇ ಹೋದೆ ಎಂದುಕೊಳ್ಳುತ್ತಾ ಗೀತಾ ರೆಡಿಯಾಗುತ್ತಾಳೆ. ಗೀತಾಳ ಮಾತಿಗೆ ಅತ್ತೆ ಕಾಂತಮ್ಮಂಗೆ ಕೋಪ ಬರ್ತಾ ಇದ್ರು ಕೂಡ ಏನು ಅನ್ನದೇ ಮೌನವಾಗಿರುತ್ತಾಳೆ. ನಂತರ ಇಬ್ಬರು ಸೇರಿ ತರಕಾರಿಗೆ ಹೋಗಿ ಸಂತೆಗೆ ಹೋಗುತ್ತಾರೆ. ಅಮ್ಮ, ಈ ಟೊಮೊಟೊ ಎಷ್ಟು ಎಂದು ಕೇಳುತ್ತಾಳೆ ಗೀತಾ. ಆಗ ಆ ಮಾರುವವಳು, ಇಲ್ಲಿ ನೋಡು, ಈ ಒಳ್ಳೇದಾದ್ರೆ ಕೆಜಿಗೆ ಐವತ್ತು ರೂಪಾಯಿ, ಈಗೋ ಇದಾದ್ರೆ ಕೆಜಿಗೆ ಮೂವತ್ತು ರೂಪಾಯಿನೇ, ಇಲ್ಲಿ ನೋಡು ಈ ಮೂವತ್ತು ರೂಪಾಯಿ ಟೊಮಾಟೊ ಒಂದು ಐದು ಕೆಜಿ ಕೊಡು. ಆಗ ಕಾಂತಮ್ಮ, ಅದೇನು ಸೊಸೆ, ಚೆನ್ನಾಗಿಲ್ಲದ ತರಕಾರಿ ತಗೊಂಡು ಏನ್ ಮಾಡ್ಕೋತೀವಿ, ಮನೆಗೆ ಬಂದವರಿಗೆ ಇಂತಹ ತರಕಾರಿ ಜೊತೆ ಅಡಿಗೆ ಮಾಡ್ತೀಯಾ ಹೇಳು? ಇಲ್ಲಿ ನೋಡಮ್ಮ, ಆ ಐವತ್ತು ರೂಪಾಯಿ ಟೊಮೆಟೊನೇ ಐದು ಕೆಜಿ ಕೊಡು. ಆಗ ಗೀತಾ ಏನು ಅನ್ನಲಾರದೆ, ಹಾಗಾದ್ರೆ ಐದು ಕೆಜಿ ಏನು ಬೇಡ, ಮೂರ್ ಕೆಜಿನೇ ಸಾಕು. ಮೂರ್ ಕೆಜಿ ಎಲ್ಲಿ ಸರಿ ಹೋಗುತ್ತೆ, ನಾನೆಲ್ಲರಿಗೂ ಸರಿ ಹೋಗುವಾಗೆ ಅಡಿಗೆ ಮಾಡ್ತೀನಲ್ಲ ಎನ್ನುತ್ತಾಳೆ ಗೀತಾ. ಹಾಗೆ ತರಕಾರಿ ಎಲ್ಲ ಕೊಂಡ್ಕೊಂಡು ಮನೆಗೆ ಬರ್ತಾರೆ. ರಾತ್ರಿ ಗೀತಾ ತರಕಾರಿಗಳಿಗೆ ಆದ ಖರ್ಚನ್ನು ಹಾಕಿಕೊಂಡು, ಅಮ್ಮ ಒಂದು ತರಕಾರಿಗೆ ಮೂರ್ ಸಾವಿರ ರೂಪಾಯಿ ಆಯ್ತಾ, ನಿಜಕ್ಕೂ ಈ ಮೂರು ಸಾವಿರ ರೂಪಾಯಿಂದ ನಾವು ಎರಡು ತಿಂಗಳು ಕಳಿಬೋದು ಛೇ ಎನ್ನುತ್ತಾ ತನ್ನ ಗಂಡ ವಿಜಯನ್ಗೆ ಹೇಳುತ್ತಾಳೆ. ಆಗ ವಿಜಯ್, ಅಬ್ಬಾ ಗೀತಾ, ಇಂತಹ ವನಭೋಜನಕ್ಕೆ ನಾವು ಏನಾದ್ರೂ ಎಲ್ರನ್ನು ಕರೀತೀವಾ ಹೇಳು, ಒಂದು ಸಲನೇ ಅಲ್ವಾ, ಆದ್ರೂ ಮೂರು ಸಾವಿರ ಅಂತ ದೊಡ್ಡ ವಿಷಯನ ಹೇಳು. ಏನು ಮೂರು ಸಾವಿರ ದೊಡ್ಡ ವಿಷಯನ ಅಂತ ಇದ್ದೀರಾ? ನಿಜಕ್ಕೂ ಮೂರು ಸಾವಿರದಿಂದ ಏನೆಲ್ಲ ಬರುತ್ತೆ ಗೊತ್ತಾ? ಈ ಮೂರು ಸಾವಿರದಿಂದ ಒಂದು ವರ್ಷಕ್ಕೆ ಸರಿ ಹೋಗುವಂತ ಒಂದು ಕ್ವಿಂಟಲ್ ಅಕ್ಕಿ ಕೊಂಡ್ಕೋಬಹುದು, ಒಂದು ವರ್ಷಕ್ಕೆ ಸರಿಯಾದ ಅಡಿಗೆ ಸಾಮಾನು ತಗೋಬಹುದು ಈ ಮೂರು ಸಾವಿರದಿಂದ.
ಎಂದು ಗೀತಾ ಏನೋ ಹೇಳಲಿಕ್ಕೆ ಹೋದಾಗ ವಿಜಯ್ ಅವಳಿಗೆ ಕೈ ಮುಗಿದು, ಗೀತಾ ಇನ್ನು ಸಾಕು, ಇನ್ಯಾವತ್ತೂ ಹಾಗೆ ಮಾತಾಡಲ್ಲ. ನಾಳೆ ಒಂದು ದಿನ ಎಲ್ಲರ ಜೊತೆ ಚೆನ್ನಾಗಿರು, ಯಾರ ಹತ್ರ ಕೂಡ ನಿನ್ನ ಜಿಪುಣತನವನ್ನು ತೋರಿಸ್ಬೇಡ ಎನ್ನುತ್ತಾನೆ. ನಂತರ ಗೀತಾ ರಾತ್ರಿ ಎಲ್ಲ ತರಕಾರಿಗಳನ್ನು ನೋಡುತ್ತಾ ಅವಕ್ಕಾಗಿ ಎಷ್ಟು ಖರ್ಚು ಮಾಡಿದ್ದೀನೋ ಎಂದು ಆಲೋಚಿಸುತ್ತಾಳೆ. ಹೌದು, ಆದ್ರೂ ನಾನು ನಾಳೆ ಕರೆದವರೆಲ್ರೂ ಬರ್ತಾರ ಏನೋ, ಎಲ್ರಿಗೂ ಏನೋ ಒಂದು ಕೆಲ್ಸ ಇದ್ದೇ ಇರುತ್ತೆ, ಇಲ್ಲ ಮನೆಗೊಬ್ರು ಬರ್ತಾರೆ ಇರ್ಬೋದು, ಹಾಗೆ ಬಂದ್ರೆ ಈ ತರಕಾರಿಗಳೆಲ್ಲ ಹೆಚ್ಚಾಗಿ ಹೋಗುತ್ತಲ್ಲ ಎಂದುಕೊಂಡು ಗೀತಾ ಮತ್ತೆ ಆ ತರಕಾರಿಗಳನ್ನು ಅರ್ಧ ತೆಗೆದುಕೊಂಡು ಹೋಗಿ ಹೊರಗೆ ಸಂತೆಯಲ್ಲಿ ಮಾರುತ್ತಾಳೆ. ಅಮ್ಮಯ್ಯ, ಈಗ ಅರ್ಧ ದುಡ್ಡು ಮಿಕ್ತು ಎಂದುಕೊಳ್ಳುತ್ತಾ ಹಾಯಾಗಿ ಮಲ್ಕುತ್ತಾಳೆ. ಬೆಳಗಿನ ಹೊತ್ತು ಎಲ್ರೂ ಸೇರಿ ಮನೆಯೆಲ್ಲ ತೊಳೆದು ಆ ದೇವರಿಗೆ ದೀಪವಿಟ್ಟು ಕೈ ಮುಗಿಯುತ್ತಾರೆ. ಗೀತಾ, ನೆಂಟರುಗಳು ಬರೋ ಸಮಯ ಆಗಿದೆ, ಇನ್ನು ನಾವು ಕಾಡಿಗೆ ಹೋಗಿ ಭೋಜನ ಸಿದ್ಧ ಮಾಡೋಣ ಬಾ ಎಂದಾಗ ಸೊಸೆ ಗೀತಾ ಹಾಗೆ ಅತ್ತೆ ಎನ್ನುತ್ತಾ ಹಾಗೆ ಎಲ್ಲರೂ ಸೇರಿ ಅಡುಗೆ ಸಾಮಾನೆಲ್ಲ ಗಂಟು ಕಟ್ಟಿಕೊಂಡು ಆ ಕಾಡಿಗೆ ಹೋಗುತ್ತಾರೆ. ಅಲ್ಲಿ ದೂರದಲ್ಲಿ ಒಂದೊಂದು ಮರದ ಕೆಳಗೆ ಒಂದೊಂದು ಕುಟುಂಬದವರು ಅಡುಗೆ ಮಾಡ್ಕೋತಾ ಇರ್ತಾರೆ. ಅತ್ತೆ ಕಾಂತಮ್ಮ ತರಕಾರಿ ಕೊಯ್ಯೋದಕ್ಕೆ ತರಕಾರಿ ತೆಗೆದು, ಸೊಸೆ ಇದೇನಿದು, ನಾವು ತಂದಿದ್ದ ತರಕಾರಿಗಳು ಇದೇನಾ? ನಿಜಕ್ಕೂ ಬಹಳ ಕಡಿಮೆ ಕಾಣಿಸ್ತಾ ಇದೆ. ಆಗ ಗೀತಾ ಸ್ವಲ್ಪ ತಡವರಿಸುತ್ತಾ, ಆ ಇದೆ ಅತ್ತೆ, ನಾವು ತಗೊಂಡಿದ್ದು ಇದೆ, ಇದು ಸರಿ ಹೋಗುತ್ತೆ ಬಿಡಿ ಎಂದು ಹೇಳಿ ಕವರ್ ಮಾಡುತ್ತಾಳೆ. ನಂತರ ಅವರು ಅಡುಗೆ ಮಾಡೋದಕ್ಕೆ ಶುರು ಮಾಡುತ್ತಾರೆ. ಮೆಲ್ಲಗೆ ಅಲ್ಲಿ ಅವರ ಎಲ್ಲರ ಬಂಧುಗಳು ಅವರ ಕುಟುಂಬವನ್ನು ಕರೆದುಕೊಂಡು ಬರುತ್ತಾರೆ. ಅವರನ್ನು ನೋಡಿದ ಗೀತಾ, ಅಮ್ಮೋ ಇದೇನಿದು, ನಾನು ಯಾರು ಬರಲ್ಲ ಅಂದ್ಕೊಂಡ್ರೆ ಈಗೇನು ಮನೆಯವರೆಲ್ಲರೂ ಬರ್ತಾ ಇದ್ದಾರೆ, ಇಷ್ಟು ಜನಕ್ಕಂದ್ರೆ ಊಟ ಸರಿ ಹೋಗಲ್ವೇ, ಈಗ ಹೇಗೆ ಎಂದುಕೊಂಡು ಅಲ್ಲಿಯೇ ಸುತ್ತಮುತ್ತಲು ಇದ್ದವರ ಹತ್ರಕ್ಕೆ ಹೋಗಿ ಅವರ ಜೊತೆ ಮಾತನಾಡಿ ಮೆಲ್ಲಗೆ ಒಬ್ಬೊಬ್ಬರ ಹತ್ರ ಕೆಲವು ತರಕಾರಿ ತೆಗೆದುಕೊಂಡು ಬರುತ್ತಾಳೆ. ಅಮ್ಮಯ್ಯ, ನಿಜಕ್ಕೂ ನನಗೆ ಈ ಉಪಾಯ ಮೊದಲೇ ಗೊತ್ತಿದ್ರೆ ನಾನು ತರಕಾರಿ ಕೂಡ ಕೊಂಡ್ಕೊಳ್ದೆ ಇಲ್ಲೇ ಎಲ್ಲರ ಹತ್ರ ಕೇಳಿ ಅಡುಗೆ ಮಾಡ್ತಾ ಇದ್ದೆ ಎಂದು ಅಂದುಕೊಳ್ಳುತ್ತಾ ತಾನು ಮಾಡಿದ ಕೆಲಸಕ್ಕೆ ತನ್ನನ್ನು ತಾನು ಹೊಗಳಿಕೊಳ್ಳುತ್ತಾ ಇರುತ್ತಾಳೆ. ಅಡುಗೆಯೆಲ್ಲ ಆದ ನಂತರ ಅಲ್ಲಿಗೆ ಒಬ್ಬ ಮಹರ್ಷಿ ಬರುತ್ತಾನೆ. ಅಮ್ಮ, ತುಂಬಾ ಹಸಿವಾಗ್ತಾ ಇದೆ, ತಿನ್ನೋದಕ್ಕೇನಾದ್ರೂ ಇದ್ರೆ ಹಾಕಿ ಎಂದು ಕೇಳುತ್ತಾನೆ. ಆಗ ಗೀತಾ, ಅಬ್ಬಾ, ನಿಜಕ್ಕೂ ಇಂಥವರು ಎಲ್ಲಿಂದ ಬರ್ತಾರೋ ಏನೋ, ಇನ್ನೊಂದು ಪ್ಲೇಟ್ ಊಟ ದಂಡ ಎಂದುಕೊಳ್ಳುತ್ತಾ ಆ ಋಷಿಗೆ ಊಟ ಹಾಕುತ್ತಾಳೆ. ಹಾಕಿದ ಊಟವನ್ನು ತಿಂದು, ಅಮ್ಮ ಹಸಿವು ತೀರಲಿಲ್ಲ, ಇನ್ನೂ ಸ್ವಲ್ಪ ಇದ್ರೆ ಹಾಕಮ್ಮ ಎಂದು ಕೇಳುತ್ತಲೇ ಮತ್ತೆ ಗೀತಾ ಸ್ವಲ್ಪ ಹಾಕುತ್ತಾಳೆ. ಹಾಗೆ ಗೀತಾ ಹಾಕುತ್ತಾ ಇರುತ್ತಾಳೆ, ಋಷಿ ತಿಂತಾ ಇರ್ತಾನೆ. ಅದನ್ನು ನೋಡಿದ ಗೀತಾ, ಏನಯ್ಯ ಅದು ಹೊಟ್ಟೆನಾ ಇಲ್ಲ ಕೆರೆನಾ, ಇನ್ನು ನಾನು ನಿಮ್ಗೆ ಊಟ ಹಾಕಲ್ಲ ಎನ್ನುವಾಗ ಆ ಋಷಿ, ಅಮ್ಮ ನಾನು ಋಷಿ, ನೀನು ನನ್ನನ್ನ ಅರ್ಧ ಹೊಟ್ಟೆಯಿಂದ ಕಳಿಸಿದರೆ ನಾನು ನಿನ್ನನ್ನ ಶಪಿಸ್ತೇನೆ ಎಂದು ಹೇಳುತ್ತಾನೆ. ಅದರಿಂದ ಸೊಸೆ ಗೀತಾ ಭಯಪಟ್ಟು ಅವನಿಗೆ ಅಡುಗೆಯನ್ನೆಲ್ಲ ಬಡಿಸುತ್ತಾನೆ ಇರ್ತಾಳೆ. ಅಡುಗೆಯೆಲ್ಲ ಆಗಿ ಹೋಗುತ್ತೆ, ಆದ್ರೆ ಅವನ ಹಸಿವೆ ಇನ್ನೂ ತೀರಲಿಲ್ಲ.
ಇನ್ನೂ ತಗೊಂಡ್ ಬಾ. ಅಯ್ಯ, ನಾನು ಮಾಡಿದ ಅಡಿಗೆ ಎಲ್ಲ ಆಗಿ ಹೋಗಿದೆ ಎಂದು ಹೇಳುವಾಗ ಋಷಿ ಕೋಪದಿಂದ, ನನ್ನ ಹಸುವೆ ತೀರ್ಸು, ಇಲ್ಲಾಂದ್ರೆ ಶಪಿಸ್ತೀನಿ ಎಂದು ಭಯಪಡಿಸಿದಾಗ ಆಗ ಅಲ್ಲೇ ಹತ್ರದಲ್ಲಿ ಕೂತ್ಕೊಂಡು ತಿನ್ನುತ್ತಾ ಇರುವ ಒಂದು ಚಿಕ್ಕ ಮಗು ತನ್ನ ಹತ್ರವಿರುವ ಊಟದಲ್ಲಿ ಒಂದು ಚಿಕ್ಕ ತುತ್ತನ್ನು ಋಷಿಗೆ ಕೊಡುತ್ತಾಳೆ. ಇದು ತಿನ್ನಿ ಎನ್ನುತ್ತಾಳೆ. ಋಷಿ ಆ ತುತ್ತು ತಿಂದು, ಆಹಾ, ಈಗ ನನ್ನ ಹೊಟ್ಟೆ ತುಂಬ ಹೋಯ್ತು, ಮಗು ನೀನು ಅಷ್ಟೈಶ್ವರ್ಯ ಹೊಂದಿ ಸುಖವಾಗಿರು ಎಂದು ಆಶೀರ್ವದಿಸಿದಾಗ ಗೀತಾ, ಅದೇನು ರೀ ಇಷ್ಟು ಊಟ ಹಾಕಿದ್ದು ನಾನಾದ್ರೆ ಆಶೀರ್ವಾದ ಅವಳಿಗ? ಆ ಪಾಪು ಎಷ್ಟೋ ಪ್ರೇಮದಿಂದ ನನ್ನ ಹಸುವೆ ತೀರಿಸಬೇಕು ಎಂದು ಆಲೋಚನೆಯಿಂದ ಬಂದಿತು. ಆದ್ರೆ ನೀನು ನಿನ್ನ ಊಟ ಎಲ್ಲಿ ಆಗೋ ಹೋಗುತ್ತೋ ಎಂಬ ಜಿಪುಣತನದಿಂದ ಆಲೋಚಿಸಿಕೊಟ್ಟೆ ಎಂದು ಹೇಳುತ್ತಲೇ ಆಗ ಗೀತಾ ತನ್ನ ತಪ್ಪನ್ನು ತಿಳಿದುಕೊಂಡು, ನನ್ನನ್ನು ಕ್ಷಮಿಸಿ ಸ್ವಾಮಿ, ನಾನು ಬಹಳ ದೊಡ್ಡ ತಪ್ಪು ಮಾಡಿದ್ದೀನಿ ಎನ್ನುತ್ತಾ ಅವನ ಕಾಲಿನ ಮೇಲೆ ಬಿದ್ದಾಗ ಆಗ ಋಷಿ ತನ್ನ ಮಹಿಮೆಯಿಂದ ಮತ್ತೆ ಎಲ್ಲರಿಗೂ ಸರಿ ಹೋಗುವಷ್ಟು ಭೋಜನ ಸೃಷ್ಟಿ ಮಾಡಿ ಹೊರಟು ಹೋಗುತ್ತಾನೆ.
ಒಂದು ಹಸಿರಾಗಿರುವ ಎಲೆ ಮತ್ತೊಂದು ಒಣಗಿದ ಎಲೆ ಗಾಳಿಯಲ್ಲಿ ಹಾರ್ತಾ ಇದ್ದವು. ಆ ಎರಡು ಎಲೆ ಮೇಲೆ ಎರಡು ಮುಖಗಳು ಪ್ರತ್ಯಕ್ಷವಾದವು. ಒಣಗಿರುವ ಎಲೆ ಕೋಪದಿಂದ ಹಸಿರು ಎಲೆಯನ್ನು ನೋಡಿ, ಹೇಳೆ, ಇವಾಗ ಯಾರ್ ಮನೆಗೆ ಹೋಗೋದು? ನನಗೆ ಯಾವ ಮನೆಯಾದ್ರೂ ಪರವಾಗಿಲ್ಲ, ಈ ಊರಲ್ಲಿರೋರೆಲ್ಲ ನಿನ್ನ ಬೈಕೊಂಡು ನನ್ನ ಪೂಜಿಸ್ತಾರೆ ಅಂದ್ರೆ ನಿನ್ನ ಪ್ರಾಬ್ಲಮ್ ಏನು ಅಂತ ನೀನೇ ತಿಳ್ಕೊ. ಇವಾಗ ಅವರ ಬಳಿ ಹೋಗಿ ತಿಳ್ಕೊಳ್ಳೋಣ ಅಂತ ಹೇಳ್ತಿದೀಯಾ? ನನಗೆ ಒಳ್ಳೆ ಹೆಸರು ಬರುತ್ತೆ, ನಿನಗೆ ಕೆಟ್ಟ ಹೆಸರು ಬರುತ್ತೆ. ಕೆಟ್ಟ ಹೆಸರು ಇವಾಗ್ಲೇ ಬರ್ಬೇಕಾ? ನಿನ್ನ ಪುಣ್ಯದಿಂದ ಅದು ಯಾವಾಗ್ಲೋ ಬಂದೋಯ್ತು. ನನಗೆ ಇಷ್ಟವಾದ ರೀತಿ ನಾನಿದ್ದೀನಿ, ನಿನಗೆ ಇಷ್ಟವಾದ ರೀತಿ ನೀನಿದ್ದೀಯಾ. ಇದ್ರಲ್ಲಿ ನಾನೇ ನಿನ್ಗೆ ಹೊಸದಾಗಿ ಪುಣ್ಯ ತಂದ್ಕೊಡೋದು? ಎಲ್ಲ ನೀನೇ ಮಾಡಿದ್ದು. ನಾವಿಬ್ಬರು ಪಕ್ಕ ಪಕ್ಕ ಒಂದೇ ಜಾಗದಲ್ಲಿದ್ದೀವಿ. ನಾನು ನಿನ್ನ ದಾರಿಯಲ್ಲಿ ಬರೋದಿಲ್ಲ ಅಂತ ನಿನಗ್ ಗೊತ್ತು. ಹಾಗಾದ್ರೆ ನೀನು ನನ್ನ ದಾರಿಯಲ್ಲಿ ಬರ್ಬಾರ್ದು ತಾನೇ? ಆವಾಗ ನಿನಗೆ ಮಾತ್ರ ಅಲ್ಲ, ನನಗೂ ಕೂಡ ಒಳ್ಳೆ ಹೆಸರು ಸಿಗುತ್ತೆ. ಈ ಊರಿನವರ ಜೊತೆ ನಮಗೆ ಜಗಳ ಯಾಕೆ ಹೇಳು? ಹಾಗೆ ಹೇಳಿದಾಗ ಹಸಿರಾಗಿರುವ ಎಲೆ ಮಾಯವಾಯಿತು. ಅದನ್ನು ನೋಡಿ ಒಣಗಿದ ಎಲೆ ಗೊಂದಲದಿಂದ, ಇದು ಯಾವಾಗ್ಲೂ ಹೀಗೇನೆ ಹಾಗೆ ಹೇಳಿ ಒಣಗಿದ ಎಲೆ ಕೂಡ ಮಾಯವಾಯಿತು. ಮಂದಾರಪಳ್ಳಿ ಗ್ರಾಮ ಎಂದ ತಕ್ಷಣ ಆ ಊರಿನ ಜನರಿಗೆ ಜ್ಞಾಪಕಕ್ಕೆ ಬರೋದು ಆ ಊರಲ್ಲಿರುವ ಎರಡು ಮಾಯದ ಮರಗಳು. ಒಂದು ಮರದಲ್ಲಿ ತುಂಬಾ ಹಣ್ಣುಗಳಿರುತ್ತೆ, ಇನ್ನೊಂದು ಮರದಲ್ಲಿ ಅಲ್ಪ ಸ್ವಲ್ಪ ಹಣ್ಣುಗಳಿರುತ್ತೆ. ಹಣ್ಣು ಕೊಡುವಂತ ಮರವನ್ನು ಅನ್ನಪೂರಣಿ ಎಂದು ಎಲ್ಲರೂ ಪೂಜೆ ಮಾಡ್ತಾರೆ. ಆ ಮರಕ್ಕೆ ನೀರನ್ನು ಉಯ್ದು ತಮ್ಮ ಮನೆಯ ಮಹಾಲಕ್ಷ್ಮಿ ಅಂತ ಅದನ್ನು ಪೂಜೆ ಕೂಡ ಮಾಡ್ತಾರೆ. ನಾಲ್ಕೈದು ಹಣ್ಣುಗಳಿರುವ ಈ ಮರವನ್ನು ಜಿಪುಣ ಮರ ಅಂತ ಹೇಳ್ತಾರೆ. ಬೈತಾನೇ ಇರ್ತಾರೆ, ನೀರು ಕೂಡ ಉಯ್ಯೋದಿಲ್ಲ. ಇದರಿಂದ ಜಿಪುಣ ಮರ ಊರಿನವರನ್ನು ಬೈತಾ ಇರುತ್ತೆ. ಹೀಗೆ ಬೈತಾ ಇರುವುದನ್ನು ಹಣ್ಣು ಕೊಡುವ ಮರದಿಂದ ತಡ್ಕೊಳಕ್ಕಾಗಿಲ್ಲ. ಹಣ್ಣು ಕೊಡುವ ಮರದಿಂದ ಹಸಿರು ಎಲೆ, ಜಿಪುಣ ಮರದಿಂದ ಒಣಗಿದ ಎಲೆ ಪ್ರತ್ಯಕ್ಷವಾದವು. ಸಾಕು ನಿಲ್ಸಮ್ಮ, ಊರಿನ ಜನರನ್ನು ಯಾಕೆ ಬೈತಿದ್ದೀಯಾ? ಅವ್ರು ಏನ್ ತಪ್ಪು ಮಾಡಿದ್ರು? ನಿನ್ನ ಕಣ್ಣು ಮುಂದೆ ಇಷ್ಟೆಲ್ಲ ನಡೀತಾ ಇರುವಾಗ ಮಾಡಿದ ತಪ್ಪು ಏನು ಅಂತ ಕೇಳ್ತೀಯಾ?
ಏನು, ನನ್ನ ಕಣ್ಣ ಮುಂದೆ ತಪ್ಪು ನಡೀತಾ ಇದೆಯಾ? ಅಂತ ತಪ್ಪು ಏನದು? ನಾನು ಮೊದ್ಲೇ ತುಂಬಾ ಕೋಪದಲ್ಲಿದ್ದೀನಿ, ಮತ್ತಷ್ಟು ನನಗೆ ಕೋಪನ ತರಬೇಡ. ಈ ಊರಿನ ಜನರು ನಿನಗೆ ನೀರಾಗ್ತಾ ಇದ್ದಾರೆ, ನಿನ್ನ ಒಳ್ಳೆಯವಳು ಅಂತ ಹೇಳ್ತಿದ್ದಾರೆ, ನಿನಗೆ ಅಭಿಷೇಕ ಕೂಡ ಮಾಡ್ತಾರೆ. ಇದನ್ನ ದ್ರೋಹ ಅಂತ ಹೇಳದೆ ಏನ್ ಹೇಳೋದು? ಓಹೋ, ನಿನ್ಗೆ ಹೊಟ್ಟೆ ಉರಿಯೋದು ಇದಕ್ಕೇನಾ? ನೀನು ಬೈಯಕ್ಕೆ ಕಾರಣ ಕೂಡ ಇದೇನಾ? ಇದೆಲ್ಲ ನಿನ್ಗೆ ನಡಿಬಾರದು ಅಂದ್ರೆ ನೀನು ಕೂಡ ನನ್ನ ಹಾಗೆ ಹಣ್ಣನ್ನು ಕೊಡು. ನಾನು ಕೊಡೋದಿಲ್ಲ. ಹಾಗಾದ್ರೆ ಅವರು ಕೂಡ ನಿನಗೆ ನೀರನ್ನು ಕೂಡ ಕೊಡೋದಿಲ್ಲ, ನೀನು ಕೊಡುವ ಎರಡು ಮೂರು ಹಣ್ಣನ್ನು ಕೂಡ ತಗೊಳ್ಳೋದಿಲ್ಲ. ಅವರು ಹಣ್ಣುಗಳನ್ನ ತಗೊಳ್ಳದಿದ್ರೆ ನನಗೆ ಒಳ್ಳೇತ್ತಾನೆ? ನಿನಗೆ ಅದೇ ಒಳ್ಳೇದು ಅಂದ್ಮೇಲೆ ನನ್ ಜೊತೆ ನೀನು ವಾದ ಮಾಡ್ಬೇಡ. ಅದನ್ನು ನೋಡಿ ಹಸಿರಾಗಿರುವ ಎಲೆ ಮಾಯವಾಯಿತು. ಅದನ್ನು ನೋಡಿ ಒಣಗಿದ ಎಲೆ ಕೂಡ ಮಾಯವಾಯಿತು. ರಾಮಲಮ್ಮ ಎನ್ನುವ ಅಜ್ಜಿ ಒಂದು ಮಡಕೆಯಲ್ಲಿ ನೀರನ್ನು ತಗೊಂಬಂದು ಹಣ್ಣನ್ನು ಕೊಡುವಂತಹ ಅನ್ನಪೂರ್ಣಿ ಎನ್ನುವ ಆ ಮರಕ್ಕೆ ನೀರನ್ನು ಹಾಕಿದ್ರು. ತಾಯಿ, ನೀವೇ ನಮ್ಮ ಕಲ್ಪತರುವು. ನೀವು ಕೊಡುವ ಹಣ್ಣನ್ನು ನಾನು ಮಾರದ್ ಮಾತ್ರ ಅಲ್ಲದೆ ಆ ಹಣ್ಣಿನಿಂದ ಬರುವ ನನ್ನ ಕುಟುಂಬವನ್ನು ಕೂಡ ನಾನು ನೋಡ್ಕೋತಿದ್ದೀನಿ. ನನ್ನ ಆಯಸ್ಸನ್ನು ಕೂಡ ನೀವೇ ತಗೊಂಡು ನೂರಾರು ವರ್ಷ ಸಂತೋಷವಾಗಿರಿ ತಾಯಿ. ಹೀಗೆ ಆಶೀರ್ವಾದ ಮಾಡೋದನ್ನು ನೋಡಿ ಪಕ್ಕದಲ್ಲೇ ಇರುವ ಜಿಪುಣ ಮರಕ್ಕೆ ತುಂಬಾನೇ ಕೋಪ ಬಂತು. ಹಣ್ಣು ಕೊಡುವ ತಾಯೇ, ಇವತ್ ನನಗೆ ಹಣ್ಣು ಬೇಡ, ನಾನು ಪಕ್ಕದೂರಲ್ಲಿರುವ ನನ್ನ ಸಂಬಂಧಿಕರ ಮನೆಗೆ ಹೋಗಿ ಬರ್ತೀನಿ. ಸರಿ ರಾಮಲಮ್ಮ, ನಿಮಗೆ ಯಾವಾಗ ಹಣ್ಣು ಬೇಕೋ ಆವಾಗ ಬಂದು ನೀವು ಅದನ್ನು ಕುಯ್ಕೊಂಡೋಗಿ ನಿಮ್ಮ ಜೀವನವನ್ನು ನೋಡಿ ಸಂತೋಷವಾಗಿರಿ. ಹಾಗೆ ಹೇಳಿದಾಗ ರಾಮಲಮ್ಮ ಕೈಯನ್ನು ಮುಗಿದ್ರು. ಓ ರಾಮಲಮ್ಮ! ಯಾರದು? ನಾನೇ ಜಿಪುಣ ಮರ. ನೋಡಿದೀಯಾ, ನಿನ್ನನ್ನು ನೀನೇ ಜಿಪುಣ ಮರ ಅಂತ ಹೇಳ್ತಾ ಇದ್ದೀಯಾ? ಇನ್ ಮುಂದೆ ನನ್ ಮೇಲೆ ಕೋಪ ಪಡೋದ್ನ ಬಿಟ್ಬಿಡು. ಸಾರಿ ಸಾರಿ, ನಾನು ಹಣ್ಣು ಕೊಡುವ ಮರ ಮಾತಾಡ್ತಿದ್ದೀನಿ. ನಮಗೆ ಹಣ್ಣು ಕೊಡುವ ಮರ ಅಂದ್ರೆ ಇದೋ ಇಲ್ಲಿದೆ ಅಲ್ಲ ಈ ತಾಯಿನೇ. ನಾವು ಈ ತಾಯಿಯನ್ನೇ ಹಣ್ಣು ಕೊಡುವ ತಾಯಿ ಅಂತ ಹೇಳೋದು. ನಿನಗೆ ಜಿಪುಣ ಮರ ಎನ್ನುವ ಹೆಸರು ಸರಿಯಾಗಿದೆ. ರಾಮಲಮ್ಮ, ನೀವು ಹಾಗೆ ಹೇಳಿದ್ರೆ ನಂಗೆ ಕೋಪ ಬರುತ್ತೆ. ನಿನಗೆ ಕೋಪ ಮಾತ್ರ ಮಾಡಕ್ಕೆ ಗೊತ್ತು ಅಂತ ನಮಗೂ ಗೊತ್ತು, ಪ್ರೀತಿ ತೋರ್ಸಕ್ಕೆ ನಿಂಗೆ ಗೊತ್ತಿಲ್ಲ ಅಲ್ವಾ? ನಾನು ಊರಿಗೆ ಹೊರಡ್ತೀನಿ, ನನಗೆ ಸಮಯ ಆಗ್ತಿದೆ, ಹೋಗಿ ಬರ್ತೀನಿ ತಾಯಿ. ಹಾಗೆ ಹೇಳಿ ರಾಮಲಮ್ಮ ಅಲ್ಲಿಂದ ಹೊರಟೋದ್ರು. ಅದನ್ನು ನೋಡಿ ಹಣ್ಣು ಕೊಡುವ ಮರ ನಗ್ತಾ ಇದ್ದಾಗ ಆ ದಾರಿಯಲ್ಲಿ ಕಿಟ್ಟಯ್ಯ ಎನ್ನುವ ಒಬ್ಬ ರೈತ ನೀರನ್ನು ತೆಗೆದುಕೊಂಡು ಬಂದ. ಇಲ್ಲಿ ನೋಡು ಕಿಟ್ಟಯ್ಯ, ನೀನ್ ನನಗೆ ನೀರನ್ನು ಉಯ್ದ್ರೆ ನಿನಗೆ ಎಷ್ಟು ಹಣ್ಣುಗಳು ಬೇಕೋ ಅಷ್ಟು ಹಣ್ಣು ಕೊಡ್ತೀನಿ. ಹೀಗೆ ಜಿಪುಣ ಮರ ಹೇಳಿದಾಗ ಕಿಟ್ಟಯ್ಯನಿಗೆ ಅತಿಯಾಸೆ ಬಂತು. ಅವನು ತಂದ ನೀರನ್ನು ಜಿಪುಣ ಮರಕ್ಕೆ ಉಯ್ದ.
ಕಿಟ್ಟಯ್ಯ ಜಿಪುಣ ಮರದತ್ರ ನೋಡಿದ. ಆ ಜಿಪುಣ ಮರ ಅವನಿಗೆ ಒಂದೇ ಒಂದು ಹಣ್ಣನ್ನು ಕೊಟ್ಟಿತು. ಆ ಹಣ್ಣನ್ನು ನೋಡಿ ಕಿಟ್ಟಯ್ಯ, ಅದೇನು ತಾಯಿ, ತುಂಬಾ ಹಣ್ಣುಗಳನ್ನ ಕೊಡ್ತೀನಿ ಅಂತ ಹೇಳಿ ಒಂದೇ ಒಂದು ಹಣ್ಣನ್ನು ನನ್ನ ಕೈಯಲ್ಲಿ ಕೊಟ್ಟಿದೀಯಾ? ಇದೇನಾ ನೀನ್ ಕೊಟ್ಟಿರುವ ಮಾತು? ನಾನು ಕೊಟ್ಟ ಮಾತನ್ನು ಉಳಿಸಿಕೊಂಡಿದ್ದೀನಿ ಕಿಟ್ಟಯ್ಯ. ಇವಾಗ ನಿನ್ಗೆ ಒಂದು ಹಣ್ಣು ಕೊಟ್ಟಿದ್ದೀನಿ, ಅದ್ರಲ್ಲಿ ತುಂಬಾ ಬಿತ್ತನೆಗಳಿದೆ. ಇದನ್ನ ತಗೊಂಡೋಗಿ ನೀನು ನೆಟ್ಟರೆ ಇದು ನಿನಗೆ ತುಂಬಾ ಹಣ್ಣುಗಳನ್ನು ಕೊಡುತ್ತೆ. ಸರಿ ತಾನೆ? ನಾನು ಸರಿಯಾಗಿ ತಾನೇ ಮಾತು ಕೊಟ್ಟಿದ್ದೀನಿ? ಹಾಗೆ ಹೇಳಿದಾಗ ಕಿಟ್ಟಯ್ಯನಿಗೆ ತುಂಬಾ ಕೋಪ ಬಂತು. ಬಾಯಲ್ಲಿ ಬಂದ ಹಾಗೆ ಬೈಕೊಂಡೇ ಹೋದ. ಆ ಮಾತನ್ನು ಕೇಳಿ ಆ ಜಿಪುಣ ಮರ ಕಣ್ಣೀರನ್ನು ಹಾಕಿತು. ಏ ಜಿಪುಣ ಮರವೇ, ಯಾಕೆ ಅಳ್ತಾ ಇದ್ದೀಯಾ? ಹೀಗೆ ಹಣ್ಣು ಕೊಡುವ ಮರ ಕೇಳಿದಾಗ ಜಿಪುಣ ಮರಕ್ಕೆ ಕೋಪ ಬಂತು. ನನಗೆ ಮೊದ್ಲೇ ಕೋಪ ಬಂದಿದೆ. ನನ್ನ ಹೆಸರು ಜಿಪುಣ ಮರ ಅಲ್ಲ, ಹಣ್ಣು ಕೊಡುವ ಮರ ಅಷ್ಟೇ. ನಾನು ಮಾಡುವುದು ಜಿಪುಣತನ ಅಲ್ಲ, ಮುಂಜಾಗ್ರತೆ. ಸರಿ ಆಯ್ತು, ನೀನ್ ಮಾಡೋದು ಜಿಪುಣತನ ಅಲ್ಲ, ಮುಂಜಾಗ್ರತೆ ಕ್ರಮ ಅಂತ ಈ ಊರಲ್ಲಿ ಒಬ್ರಾದ್ರೂ ಹೇಳ್ಬಿಡ್ಲಿ. ಆಮೇಲೆ ನೀನ್ ಏನ್ ಹೇಳ್ತೀಯೋ ಅದ್ನನೇ ನಾನ್ ಕೇಳ್ತೀನಿ. ಹಾಗೆ ಯಾರೂ ಹೇಳದಿದ್ರೆ ನಾನ್ ಏನ್ ಹೇಳ್ತೀನೋ ಅದ್ನನೇ ನೀನ್ ಕೇಳ್ಬೇಕು. ನಾನು ಇಲ್ಲಿ ಅಳ್ತಾ ಇದ್ರೆ ನೀನು ಪಂದ್ಯದ ಬಗ್ಗೆ ಮಾತಾಡ್ತಿದ್ದೀಯಾ? ನೀನು ಅಳ್ತಾ ಇರೋದು ನನಗೆ ಕಾಣಿಸ್ತಿದೆ, ಆದ್ರೆ ಯಾಕೋ ನಿನ್ನ ದೇವತೆ ಅಂತ ನನ್ನ ಜಿಪುಣಿ ಅಂತ ಹೇಳ್ತಾ ಇದ್ರೆ ಹಲ್ಲು ಬಿಟ್ಕೊಂಡು ನಗ್ತಾ ಇರ್ಬೇಕಾ? ನಗ್ಬೇಕು, ಆದ್ರೆ ನಿನ್ನ ಹಾಗೆ ಹಲ್ಲನ್ನು ಬಿಟ್ಕೊಂಡು ಪಕ ಪಕ ಅಂತ ನಗ್ತಾ ಇರೋದು ಅಲ್ಲ. ನಾವು ಯಾವಾಗಲೂ ಒಳ್ಳೆಯವರಾಗಿ ನಮ್ಮನ್ನು ನಂಬಿ ಇರುವವರಿಗೆ ಸಹಾಯ ಮಾಡ್ಬೇಕು. ಪಾಪ ಕಿಟ್ಟಯ್ಯ, ನಿನಗೆ ಎಲ್ಲರನ್ನು ನೋಡಿದ್ರೆ ಪಾಪ ಅಂತ ಅನ್ಸುತ್ತೆ, ನನ್ನ ನೋಡಿದ್ರೆ ಮಾತ್ರ ಪಾಪ ಅಂತ ಅನ್ಸದಿಲ್ವಾ? ಹೀಗೆ ದಿನಗಳು ಕಳೆದಂತೆ ಎರಡು ಮರಗಳು ವಾದ ಮಾಡುತ್ತಾನೇ ಇತ್ತು. ಬಿಸಿಲು ಕಾಲ ಬಂತು. ಬಿಸಿಲು ವಿಪರೀತವಾಗಿ ಇತ್ತು. ನೀರಿಲ್ಲದೆ ಜಿಪುಣ ಮರ ಒಣಗಿ ಹೋಯಿತು. ಜನರೆಲ್ಲ ಅಭಿಮಾನದಿಂದ ಹಣ್ಣು ಕೊಡುವ ಮರಕ್ಕೆ ನೀರು ಹಾಕ್ತಾ ಇದ್ದಾಗ ಅದು ತಂಪಾದ ಗಾಳಿಯನ್ನು ಕೊಡ್ತಾ ಇತ್ತು. ಇದರಿಂದ ಜನರೆಲ್ಲ ಆ ಮರದ ಕೆಳಗೆ ವಿಶ್ರಾಂತಿಯನ್ನು ತೆಗೆದುಕೊಳ್ತಾ ಇದ್ರು. ಈ ಜಿಪುಣ ಮರವನ್ನು ಯಾರೂ ಕೂಡ ನೋಡ್ತಾನೇ ಇರ್ಲಿಲ್ಲ. ಬಿಸಿಲನ್ನು ಜಿಪುಣ ಮರದಿಂದ ತಡ್ಕೊಳಕ್ಕೆ ಆಗ್ತಾ ಇರ್ಲಿಲ್ಲ. ಆ ಮರದ ಕೆಳಗೆ ಕೂತಿರುವ ರಾಮಲಮ್ಮ ಕಿಟ್ಟಯ್ಯನನ್ನು ನೋಡಿ, ರಾಮಲಮ್ಮ, ಕಿಟ್ಟಯ್ಯ, ನನ್ನನ್ನು ಕ್ಷಮಿಸಿ. ನನ್ನ ಜಿಪುಣತನದಿಂದ ನಿಮಗೆ ನಾನು ತುಂಬಾ ಕಷ್ಟ ಕೊಟ್ಬಿಟ್ಟೆ. ನಿಮ್ನ ಕೇವಲವಾಗಿ ಮಾತಾಡ್ಬಿಟ್ಟೆ. ನನ್ನನ್ನು ಕ್ಷಮಿಸಿ. ನೀವು ನನಗೆ ಸ್ವಲ್ಪ ನೀರನ್ನು ಕೊಡಿ. ನಿಮಗೆ ಬೇಕಾದಷ್ಟು ಹಣ್ಣನ್ನು ನಾನು ಖಂಡಿತ ಕೊಡ್ತೀನಿ. ಏನು ಹಣ್ಣು ಕೊಡ್ತೀಯಾ? ಎಲ್ಲಿಂದ ತಂದ್ಕೊಡ್ತೀಯಾ? ಮೊದ್ಲು ನಿನ್ನ ಒಮ್ಮೆ ನೀನೇ ನೋಡ್ಕೋ, ಆಮೇಲೆ ನನ್ಗೆ ಕೊಡುವ ಹಣ್ಣನ್ನು ಆಮೇಲೆ ಕೊಡು. ಮೊದ್ಲು ಇವಾಗ ಒಂದು ಹಣ್ಣನ್ನು ಕೊಡು, ಆ ಹಣ್ಣು ತಿಂದು ನಿನ್ಗೆ ನೀರ್ ತಂದು ಉಯ್ತೀನಿ. ಹಾಗೆ ಹೇಳಿದಾಗ ಜಿಪುಣ ಮರಕ್ಕೆ ತನ್ನ ಪರಿಸ್ಥಿತಿ ಏನು ಅಂತ ಅರ್ಥವಾಯಿತು. ತನ್ನ ಬಳಿ ಒಂದು ಹಣ್ಣು ಕೂಡ ಇಲ್ಲ ಅಂತ ದುಃಖ ಪಡ್ತು. ಛೆ, ಇವಾಗ ನನ್ನತ್ರ ಒಂದು ಹಣ್ಣು ಕೂಡ ಇಲ್ವಲ್ಲ. ನಿನ್ನತ್ರನೇ ಒಂದು ಹಣ್ಣು ಕೂಡ ಇಲ್ಲ, ಹಾಗಿರುವಾಗ ನೀನು ಹೇಗೆ ನಮಗೆ ಬೇಕಾದ ಹಣ್ಣುಗಳನ್ನು ತಂದು ಕೊಡ್ತೀಯಾ?
ಅದು ಜಿಪುಣ ಮರ ಅಲ್ವಾ, ಎಲ್ಲಾದ್ರೆ ಇಟ್ಟಿರುತ್ತೆ, ಅಲ್ಲಿಂದ ತಂದು ಕೊಡ್ಬೋದು. ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಮೊದಲು ನನಗೆ ಸ್ವಲ್ಪ ನೀರು ಕೊಡಿ, ಆನಂತರ ನೀವು ಎಷ್ಟು ಬೈದ್ರೂ ಬೈಸ್ಕೋತೀನಿ. ಎಷ್ಟು ಹೇಳಿದ್ರು ರಾಮಲಮ್ಮ ಕಿಟ್ಟಯ್ಯ ಕೇಳದೆ ಅಲ್ಲಿಂದ ಇಬ್ಬರು ಹೊರಟೋದ್ರು. ಹೀಗೆ ಜಿಪುಣ ಮರ ತುಂಬಾ ಅಳ್ತಾ ಇದ್ದ ಸಮಯದಲ್ಲಿ ಕಿಟ್ಟಯ್ಯ ಒಂದು ಪೈಪನ್ನು ತೆಗೆದುಕೊಂಡು ಆ ಸ್ಥಳಕ್ಕೆ ಬಂದು ಜಿಪುಣ ಮರವನ್ನು ನೋಡಿ, ಏ ಜಿಪುಣ ಮರವೇ, ಇಲ್ನೋಡು, ಈ ಪೈಪ್ನ ಇಲ್ಲಿಂದನೇ ಎಳ್ಕೊಂಡೋದ್ರೆ ಅಲ್ಲಿ ಪಂಪ್ ಹತ್ರ ನಿನಗೆ ನೀರು ಬರುತ್ತೆ, ತಗೋ, ಇದನ್ನ ತಗೊಂಡು ನೀರ್ ಕುಡಿ. ನೀನವತ್ತು ಎಷ್ಟೆಲ್ಲ ಮಾತಾಡ್ದೆ, ಒಂದು ಹಣ್ಣು ಕೊಟ್ಬಿಟ್ಟು ಎಷ್ಟು ಕತೆ ಮಾತಾಡ್ದೆ, ಇವಾಗ ಏನ್ ಮಾಡ್ತೀಯಾ? ಹೀಗೆ ಕಿಟ್ಟಯ್ಯ ಮಾತಾಡುವಾಗ ಹಸಿರು ಮರ ಹೀಗೆ ಹೇಳ್ತು, ಕಿಟ್ಟಯ್ಯ, ಒಬ್ಬರು ಕಷ್ಟದಲ್ಲಿರುವಾಗ ಅವರ ಕಷ್ಟವನ್ನು ನೋಡಿ ನಾವು ನಗಬಾರದು. ಆ ಮರಕ್ಕೆ ಸಂಬಂಧಗಳ ಬೆಲೆ ಏನು ಅಂತ ಗೊತ್ತಾಗಿದೆ, ಅದರ ತಪ್ಪನ್ನು ಅರ್ಥ ಮಾಡಿಕೊಂಡಿದೆ. ಮೊದಲು ಆ ಗಿಡಕ್ಕೆ ನೀರನ್ನು ತಂದುಕೊಟ್ಟು ಅದರ ದಾಹವನ್ನು ತೀರಿಸು. ಸರಿ ತಾಯಿ, ನೀವು ಹೇಳಿದ್ಮೇಲೆ ನಾನ್ ಮಾಡದೇ ಇರ್ತೀನಾ? ಇವಾಗ್ಲೇ ನೀರನ್ನು ತೆಗೆದುಕೊಂಡು ಬಂದು ಕೊಟ್ಟು ಮರದ ದಾಹವನ್ನು ತೀರಿಸ್ತೀನಿ. ಹಾಗೆ ಹೇಳಿ ನೀರನ್ನು ತರಲು ಹೋದ. ಸ್ವಲ್ಪ ಹೊತ್ತು ತಡ್ಕೊಳ್ಳೆ, ಕಿಟ್ಟಯ್ಯ ನೀರನ್ನು ತಂದು ಕೊಡ್ತಾನೆ. ಹೀಗೆ ಸ್ವಲ್ಪ ಸಮಯದಲ್ಲೇ ಕಿಟ್ಟಯ್ಯ ನೀರನ್ನು ತಂದು ಆ ಜಿಪುಣ ಮರಕ್ಕೆ ಉಯ್ದ. ಜಿಪುಣ ಮರ ಅದರ ದಾಹವನ್ನು ತೀರಿಸಿಕೊಂಡು ಕೈ ಮುಗಿದು ಧನ್ಯವಾದ ಹೇಳಿತು. ಇನ್ಮುಂದೆ ನಾನು ಕೂಡ ದಯೆಯನ್ನು ತೋರಿಸುವ, ಹಣ್ಣು ಕೊಡುವ ತಾಯಿಯಾಗಿ ಇರ್ತೀನಿ. ಹಾಗೆ ಹೇಳಿ ಸಂಪೂರ್ಣವಾಗಿ ಬದಲಾಯಿತು. ಆ ಊರಿನ ಜನರೊಡನೆ ಸಂತೋಷವಾಗಿದ್ದವು. ಜನರು ಕೂಡ ಎರಡು ಮರವನ್ನು ತಮ್ಮ ಎರಡು ಕಣ್ಣುಗಳ ಹಾಗೆ ನೋಡ್ಕೊಳ್ತಿದ್ರು.